ಆತ್ಮ. ಇವನ್ನ ಬಿಟ್ಟು ಯಾರಾದ್ರೂ ಅದಾರಂದ್ರೆ ಜೀವನದೊಳಗ ಇವಕ್ಕ ಸಂಸಾರ ಅನ್ನೋದು ಪ್ರಪಂಚಾಂತರ. ಪ್ರಕರ್ಷೇಣ ಪಂಚ ಇತಿ ಪ್ರಪಂಚ. ಚೆನ್ನಾಗಿ ಇರುವ ಪಂಚಗಳು ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಎಲ್ಲದರೊಳಗೂ ಆತ್ಮ ಇರ್ತದ. ಅದಕ್ಕಾಗಿ ಇದನ್ನ ಬಿಟ್ಟು ಬದುಕಾಕ ಯಾರಿಗೂ ಸಾಧ್ಯವೇ ಇಲ್ಲ. ಇನ್ನೊಬ್ಬರ ವಸ್ತುಗಳಿಗೆ, ಹೊನ್ನು ಹೆಣ್ಣು ಮಣ್ಣಿಗೆ ಆಸೆ ಮಾಡಲಾರದೆ ಇರುವವನೇ ನಿಜವಾದ ಸನ್ಯಾಸಿ, ಸ್ವಾಮಿ, ಯೋಗಿ. ಇನ್ನೊಬ್ಬರದೊಳಗ ಆಸೆ ಪಡವ ಅವ ನಿಜವಾಗ್ಲೂ ಭೋಗಿ ಆಗ್ತಾನ, ಒಳ್ಳೆಯವನಾಗೋದಿಲ್ಲ. ಚನ್ನಬಸವ, ನೀನು ಉಂಡ್ರು ಉಪವಾಸಿ, ಬಳಸಿಯೂ ಬ್ರಹ್ಮಚಾರಿ, ನಿನ್ನ ಮದುವೆ ಆಗಬೇಕು, ನೀ ಮಹಾನ್ ಯೋಗಿನೇ ಅನ್ನುವಂಥ ಒಂದು ಸಂಕಲ್ಪ ದೃಢತೆಯನ್ನ ಅವನಲ್ಲಿ ಕಲ್ಲಯ್ಯಜ್ಜನವರು ತಂದ್ರು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ, ನಾವು ನೀವೆಲ್ಲರೂ ಒಂದೇ ರೀತಿಯೊಳಗಿರೋ ಅಂದ್ರೆ ಒಂದು ಮಾತು ಹೇಳ್ತೀನಿ, ಜೀವನದೊಳಗ ಚಲೋ ಗಂಡಗೆ ಚಲೋ ಹೆಂಡತಿ, ಚಲೋ ಹೆಂಡತಿ ಚಲೋ ಗಂಡ ಸಿಗಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಇರ್ಬೇಕಂತ್ರಿ. ಅಂದ್ರ ಸಿಗತೈತಿ, ಇಲ್ಲದಿದ್ರೆ ಸಿಗುದಿಲ್ಲ. ಒಬ್ಬ ಚಲೋ ಗುರುವಿಗೆ ಚಲೋ ಶಿಷ್ಯರು, ಚಲೋ ಶಿಷ್ಯನಿಗೆ ಚಲೋ ಗುರು ಸಿಗಬೇಕಂದ್ರೂ ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ದೊರಕ್ತೈತಂತ, ಇಲ್ಲದಿದ್ರೆ ಇಲ್ಲ. ಸುಮ್ಮನೆ ಸಣ್ಣದೊಂದು ಘಟನೆ ಹೇಳ್ಬಿಡ್ತೀನಿ. ಒಂದೂರಾಗ ಒಬ್ಬ ಕನ್ಯೆ ಬೇಕಾಗಿತ್ತು, ಮದುವೆ ಆಗ್ಬೇಕಾಗಿತ್ತು. ತಂದೆ ತಾಯಿ ಅವ್ನ ಕನ್ಯೆ ನೋಡಕ್ ಹೊಂಟ್ರು. ಕನ್ಯೆ ನೋಡಕ್ ಹೋಗುವಾಗ ಹೆಂಗ್ ಹೋಗ್ತಾರೆ? ಒಬ್ರ ಹೋಗೋದಿಲ್ಲ, ಇಡೀ ಊರ್ ಮಂದಿನ ಹೊಂಡಸ್ಕೊಂಡ್ರು. ಒಂದು ಟ್ರಕ್ ಮಂದಿ ಕರ್ಕೊಂಡು ಹೋದ್ರಿ ಕನ್ಯೆ ನೋಡಕ. ಇವರು ಹೋಗುವಾಗ ಅವ್ರೊಬ್ರ ಹೋಗೋದಿಲ್ಲ, ಜೊತೆಗೆ ಸ್ವಾಮಿಗಳನ್ನು ಕರ್ಕೊಂಡು ಹೋಗ್ತಾರ ಕನ್ಯೆ ನೋಡಕ್ ಹೋಗ್ಬೇಕಾತಂದ್ರ. ಹಂಗ ಹೋದಾಗ ಇವರು ವರ, ತಂದೆ ತಾಯಿ, ಬೀಗರು, ಬಿಜ್ಜರು, ಉಣೆನ್ನರು, ಅಪ್ತರು, ಗುರಿ ಹಿರಿಯರು, ಸ್ವಾಮಿಗಳು ಎಲ್ಲರೂ ಒಂದು ಟ್ರಕ್ ಮಂದಿ ಹೋದಾಗ ಅಲ್ಲಿ ಕನ್ಯದ ಮನೆಯವರು ಇವ್ರನ್ನ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡು ಕಾಲಿಗೆ ನೀರು ಕೊಟ್ಟು, ಕೈಯಾಗ ವಸ್ತ್ರ ಕೊಟ್ಟು, ಒಳಗ್ ಕರ್ಕೊಂಡು ಹೋಗಿ ಹಾಸಿ ಕುಂದರ್ಸಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ಬಿಸಿಲಾಗ ಹೋಗ್ಯಾರಂತ ತಿಳ್ಕೊಂಡು ಮೊದಲು ಜ್ಯೂಸ್ ಕೊಟ್ರು ಕುಡಿಯಾಕ. ಆಮೇಲೆ ಸಮಾಧಾನ ಆಗಿ ಕುಂತ ಮ್ಯಾಲ ನೋಡ್ರಿ, ಮತ್ತ ನಾಷ್ಟಾ ಮಾಡೋದಕ್ಕಿಂತ ಮೊದಲ ಬಾಳೆಹಣ್ಣು ಅವಲಕ್ಕಿ ತಿನ್ನೋದಕ್ಕಿಂತ ಮೊದಲ ಕನ್ಯೆ ತೋರ್ಸುನ್ರಿ ಅಂತ ಕೇಳಿದ್ರು. ಏ ಕರ್ಕೊಂಡು ಬರ್ರಿ ಅಂತಂದ್ರು. ಅವಾಗ ಒಳಗಿಂದ ಕನ್ಯೆ ಕರ್ಕೊಂಡ್ ಬರಾಕತ್ತಾರ. ಒಳಗಿಂದ ಕನ್ಯೆ ಕರ್ಕೊಂಡು ಬಂದ್ರಲ್ಲ, ಕನ್ಯೆ ಹೆಂಗ ಬಂತು ಅಂತಂದ್ರ ಏನ್ ಹಂಸ ಹಂಸ ಬಂದಂಗ ಬಂದ್ಲ ಹುಡುಗಿ, ಬಳ್ಳಿನ ಬಳಕ್ಕೊಂತ ಬರಾಕ್ ಹತ್ತೈತೇನೋ ಅನ್ನುವ ಹಾಗೆ ಹುಡುಗಿ ಬಂತ್ರಿ. ಎಂಥ ಚಂದ್ರ ಹುಡುಗಿ ಅದು. ಅವಾಗಿನ ಕಾಲದೊಳಗ ಕಂಬಳಿ ಹಾಕಿ ಕುಂದರ್ಸ್ತಿದ್ರಿ ಕನ್ಯೆ ನೋಡಕ್ ಹೋದಾಗ, ಇಲ್ಲ ಮಣಿ ಹಾಕ್ಯಾರ ಕುಂದರ್ಸ್ತಿದ್ರು. ಈಗ ಹಂಗಲ್ಲ, ಕೈಯಾಗ ಚಾ ಕೊಟ್ಟು ಕಳಿಸ್ಬಿಡ್ತಾರ ಅಷ್ಟೇ, ಹೆಚ್ಚಿನ ಏನು ಮಾಡಂಗಿಲ್ಲ. ಇಲ್ಲದಿದ್ರೆ ಎಲ್ಲ ಆನ್ಲೈನ್ ಮ್ಯಾರೇಜ್. ಈಗ ಆನ್ಲೈನ್ ಕನ್ಯಾಶುಣೆ, ಆನ್ಲೈನ್ ಮ್ಯಾರೇಜು, ಆನ್ಲೈನ್ ಮಕ್ಕಳು ಎಲ್ಲ ಆಗಿಬಿಟ್ಟ ಜೀವನ. ಆ ಕರ್ಕೊಂಡು ಬಂದು ಕುಂದರ್ಸಿದ್ರು. ಮತ್ತು ಸ್ವಾಮಿ ಕರ್ಕೊಂಡು ಹೋಗ್ಯಾರಲ್ಲ, ಅವ ಯಾಕೆ ಸುಮ್ಮನೆ ಕುಂದಿರ್ತಾನ? ಅವ ಮಗ್ಲಕ್ ಹೋಗ್ ಕುಂತ ಹುಡುಗಿ ಅಂತ ಹಿಂಗ ಹೋಗ್ ಕುಂತ ಇವನು ವರನ ಎದುರಿಗೆ ಕುಂತಿದ್ದ. ಆ ತಂಗಿ ಕೈ ತಾರವ ಇಲ್ಲೇ ಅಂತಂದ. ಯಾಕೆ ಕೈ ಕೊಡ್ತಾರವ? ಯಾಕೆ ಕೈ ಕೊಡ್ತಾರ? ಆ ಎಡಗೈ ನೋಡುವಾಗ ಇವ ಅಜ್ಜ ಆ ಹುಡುಗಿ ಎಡಗೈ ಹಿಡ್ಕೊಂಡು ಗೆರಿ ನೋಡಾಕತ್ನ್ಯಾಗ ಮಾತಾಡಿದ ಮಾತಾಡಿಸಿದ ಹುಡುಗಿನ, ಏನವಾ ತಂಗಿ ನಿನ್ನ ಹೆಸರೇನು ಅಂತ ಕೇಳಿದ. ಅವಾಗ ಆ ಹುಡುಗಿ ಹೆಸರೇ ಹೇಳಿಲ್ಲ, ಗಪ್ ಚಿಪ್ ಕುಂತ್ಲು. ಬಹುಶಃ ಆ ಹುಡುಗಿ ಕಿವಿ ಕೇಳಾಕಿಲ್ಲ ಅಂತ ತಿಳ್ಕೊಂಡು ಆ ಸ್ವಾಮಿಗಳು ಏನಂದ್ರು, ತಂಗಿ ನಿಮ್ಮಪ್ಪನ ಹೆಸರೇನು ಅಂತ ಜೋರದನ್ಯಾಗ ಮಾತಾಡಿದ್ರು. ಅವಾಗೂ ಉತ್ತರ ಕೊಡ್ಲಿಲ್ಲ ಹುಡುಗಿ, ಸುಮ್ಮನೆ ಕುಂತ್ರಿ. ಬಹುಶಃ ಎರಡು ಕಿವಿ ಢಮರಾಗಿರ್ಬೇಕಂತ ತಿಳ್ಕೊಂಡು, ಏ ತಂಗಿ ನಿಮ್ಮ ಮನೆಯ ಅಡ್ಡ ಹೆಸರೇನು ಅಂದಿವ ಸ್ವಾಮಿ. ಅದಕ್ಕೂ ಉತ್ತರ ಕೊಡ್ಲಿಲ್ಲ ಹುಡುಗಿ, ತುಟಿ ಮುಚ್ಕೊಂಡು ಸುಮ್ಮನೆ ಇದ್ಲು. ಇವ ಸ್ವಾಮಿ ಸುಮ್ಮನೆ ಕುಂದಿರ್ಬೇಕಿಲ್ಲ, ಕಿವುಡದಿಯನವ, ಕಿವಿ ಕಿವಿ ಕೇಳ್ತಾವಿಲ್ಲ ನಿನಗ ಅಂದ್ಬಿಟ್ಟ. ಆ ಕನ್ಯಾದ ಮನೆಯವರು ಆ ಊರು ಸ್ವಾಮಿಗಳನ್ನ ಕರೆಸಿ ಕುಂದಿರ್ಸಿದ್ರು, ಗುರು ಹಿರಿಯರನ್ನ ಕರ್ಕೊಂಬಂದು ಕುಂದಿರ್ಸಿದ್ರು. ಆ ಊರು ಸ್ವಾಮಿ ಏನಂದ, ಏ ಅಯ್ಯಪ್ಪ ಯಾಕೆ ಒದರ್ಕೊಂತಿ ನೀನು, ನಮ್ಮ ಹುಡುಗಿಗೆ ಕಿವುಡ್ತನ ಇಲ್ಲ, ಕಿವಿ ಕೇಳ್ತಾವ ಅಂದ. ಮತ್ತ ಯಾಕೆ ಮಾತಾಡುವಳ್ಳು ಅಂತ ಕೇಳಿದವ. ಇಲ್ಲ, ವ್ರತ ಹಿಡ್ದಾಳಕ್ಕಿ. ಏನದು ವ್ರತ? ಮದುವೆ ಆಗಿ ಹೊಸ್ದಾಗಿ ಗಂಡನ ಮನೆಗೆ ಹೋಗಿ ಸೋಬಾನ ಕಾರ್ಯ ಆಗೋ ತನಕನೂ ಮಾತಾಡಲಾರ್ದ ಮೌನ ವ್ರತ ಹಿಡ್ದೈತಿ ನಮ್ಮ ಹುಡುಗಿ ಅಂತಂತಂದ. ಏನ್ ಅಡ್ಡಿ ಇಲ್ಲ, ಇಂಥವ್ರು ಸಿಗುದು ಕಠಿಣ. ಎಷ್ಟು ಚಂದ ಐತಿ ಹುಡುಗಿ, ಆದ್ರೂ ಜಪ ತಪ ವ್ರತ ನೇಮ ನಿತ್ಯ ಮಾಡ್ತಾಳ ಅಂತಂದ್ರ ಮೆಚ್ಚುವಂತದ್ದ. ಕರ್ಪೂರದ ಗೊಂಬೆಗಿತ್ತು ಹುಡುಗಿ. ಏನೋ ಈ ಹುಡುಗನ ಅಲ್ಲೇ ಕುಂತಿದ್ದ, ಯಾಕಪ್ಪ ಅಂತಂದ್ರು. ಇವ ಅಕ್ಕಿಕ್ಕಿಂತ ನಾಚಿ ಚಂಡ ಕೆಳಗಿಟ್ಟಿವ ಹುಡುಗ, ಅಡ್ಡಿ ಇಲ್ಲ ಅನ್ನುವಂಗ. ಆಯ್ತು, ನಮಗ ಕನ್ಯೆ ಮನ್ಷಿ ಬಂದೈತೆ ಅಂತ ಹೇಳಿ ಹೂ ಮುಡಿಸಿ ಕುಂಕುಮ ಹಚ್ಚಿ ಬಾಯಾಗ ಸಕ್ಕರೆ ಹಾಕಿ ಊಡ್ಯಾಗ ಹಣ್ಣಿಟ್ರು, ಬರೋಬ್ಬರಿ ಆತು. ಅವಲಕ್ಕಿ ಬಾಳೆಹಣ್ಣು ಮೈಸೂರು ಪಾಕದೆಲ್ಲ ಊಟ ಮಾಡಿದ್ರು. ಬರುವಾಗ ಹೇಳೇ ಬಿಟ್ರಿ ಅವರು, ನಮ್ಮ ಕನ್ಯಾ ಮನ್ಷಿಗೆ ಬಂದೈತ್ರಿ, ಮತ್ತೆ ನೀವು ನಾಳೆ ಕನ್ಯಾ ಕೊಡಕ್ ಬಂದ್ಬಿಡ್ರಿ ನಮ್ಮ ಊರಿಗೆ, ಮಂತ್ಯನ್ ನೋಡ್ಕೊಳ್ಳೋದಾತು ಕನ್ಯಾ ಕೊಡೋದಾತು, ಆಯ್ತು ಬರ್ತೇವೆ ಅಂದ್ರು. ಅವ್ರು ಎರಡು ಟ್ರಕ್ ಜನ ಬಂತ್ರಿ ಇಲ್ಲಿಗೆ ಹಳ್ಳಿ. ಇವರು ವ್ಯವಸ್ಥೆ ಮಾಡಿ ಅವ್ರನ್ನ ಕರ್ಕೊಂಡು ನೀರ್ಗೀರು ಕೊಟ್ಟು ಒಳಗ್ ಕರ್ಕೊಂಡು ಕುಂದಿರ್ಸಿದ ಮ್ಯಾಲ ಅವರು ಜ್ಯೂಸ್ ಕೊಟ್ರು ಕುಡಿಯಾಕ. ಈ ಬೀಗರು ಕುಡಿದು ಕುಂತ್ರು. ಇನ್ನೇನು ಮಾತುಕತೆ ಮುಗಿಸೋಣ, ಸಕ್ಕರೆ ಹಂಚೋಣ ಇನ್ನ ಅಂತ ಕೇಳಿದ್ರು ಅವ್ರು ಗಣ್ಯವರು. ಕನ್ಯಾ ಕೊಡೋದು ಖಂಡಿತ ಅಂದಾಗ ಅವ್ರೇನಂದ್ರು, ಏ ನೀವು ಬಂದು ಹುಡುಗಿನ ಮಾತಾಡಿಸಿ ಎಲ್ಲ ಹೇಳಿ ಕೇಳಿದ ಮ್ಯಾಲ ನಿಮ್ಗೆ ಒಪ್ಪಿಗೆ ಬಂದೈತಿ. ನಾವು ಕನ್ಯಾ ಕೊಡಾಕ್ ಬಂದೇವಂದ್ರೆ ನಾವು ವರನ ಮಾತಾಡಿಸ್ಲಾರ್ದ ಹಂಗ ಹೆಂಗ್ ಕೊಟ್ಟು ಹೋಗ್ಬೇಕ ಕನ್ಯಾನ? ವರನ್ ಕರ್ಕೊಂಬಂದ್ ಕುಂದರ್ಸಿ ನಾವು ಮಾತಾಡಿಸ್ಬೇಕಂದ್ರು ಅವು ಹಿರಿಯರು ಸ್ವಾಮಿಗಳು ಕೂಡ. ಇದು ಖರೆ ಐತಿ. ಏನ ಮಸರಾಯಿ ದೋತ್ರ ಹುಟ್ಟಿದ್ದ, ಚಲೋ ಜುಬ್ಬ ಹಾಕಿದ್ದ, ತಲೆಗೆ ಪಟಕ ಸುತ್ತಿದ್ದ, ತುರಾಯಿ ಬಿಟ್ಟಿದ್ದ, ಕುಡಿಮೀಸಿ ತಿದ್ದಿದ್ದ. ಕಾಮಣ್ಣ ಇವನ್ಕಿಂತ ಒಂದು ಪಾಯಿಂಟ್ ಎಡ ಹಾಕಿದ್ ನೋಡ್ರಿ, ಹಂಗಿದ್ದಿವ ಹುಡುಗ, ನೆಟ್ಟನ ಮೂಗ, ಎಷ್ಟು ಚಂದ್ರಿ, ಅಷ್ಟು ಚಂದ. ಅವನನ್ನ ಕರ್ಕೊಂಡು ಬಂದು ಮಂದ್ಯಾಗ ಗುರು ಹಿರಿಯಂತ ಕುಂದ್ರಿಸಿದ್ರು. ಅವನು ಕೈ ಮುಗಿದು ಕುತ್ಕೊಂಡ ಅಲ್ಲೇ ಕಂಬಳಿ ಹಾಕಿ ಕುಂದ್ರಿಸಿದಾಗ ಆ ಊರು ಸ್ವಾಮಿ ಬಂದ. ಈಗ ಮುಂದಕಾತ ಈ ಊರು ಸ್ವಾಮಿನೂ ಅಲ್ಲೇ ಇದ್ದ. ಆ ಸ್ವಾಮಿ ಬಂದು ಏನ್ ಮಾತಾಡಿಸಿದ, ತಮ್ಮ ನಿನ್ನ ಹೆಸರೇನು ಅಂತ ಕೇಳಿದ್ರು. ಇವನು ಗಪ್ ಚಿಪ್ಪ ಕುಂತ, ಹುಡುಗ ಮಾತಾಡ್ಲಿಲ್ಲ.
ಬಹುಶಃ ಕಿವಿ ಕೇಳಕ್ಕಿಲ್ಲ ಅಂತ ತಿಳ್ಕೊಂಡು, ಏ ತಮ್ಮ ನಿಮ್ಮ ಅಪ್ಪನ ಹೆಸರು ಏನೊಂದು ಆ ಸ್ವಾಮಿನೋ, ಅದಕ್ಕೂ ಸುಮ್ಮನೆ ಕುಂತೀವ. ಏ ಎರಡು ಹೋಗಿರ್ಬೇಕು, ಇವು ಎರಡು ಬಾದಾಗ್ಯಾವ ಡೈಫರ್ ಅಂತ ತಿಳ್ಕೊಂಡು, ಡೈಫರ್ಮ್ ಅಂತಾರ ಅವಕ್ಕ, ಹೋಗಿರ್ಬೇಕಂತ ತಿಳ್ಕೊಂಡು, ಏಯ್ ನಿಮ್ಮ ಮನೆ ಅಡ್ಡ ಹೆಸರು ಏನು ಅಂದವ ಆ ಸ್ವಾಮಿ ಜೋರಾಗಿ. ಇವ ಅನಸ್ಕೊಂಡು ಬಂದು ಕೂತಿದ್ ನೋಡ್ರಿ ಈ ಊರು ಸ್ವಾಮಿ. ಅಲ್ಲಿ ಹೋದಾಗ ಇವಂಗ ಎಲ್ಲಿತ್ತು ಶೆಟ್ಟು ಹೊಟ್ಯಾಗ ತುಂಬ್ಕೊಂಡ್ಬಿಟ್ಟಿದ್ದವ. ಯಾಕೆ ಒದರ್ಕೊಂತೀಯೋ ಅಯ್ಯಪ್ಪ, ನಮ್ಮ ಹುಡುಗನ ಕಿವಿ ಕೇಳ್ತಾವ ಅಂತಂದ. ಮತ್ತೆ ಯಾಕೆ ಸುಮ್ಮನೆ ಕುಂತಾನ ಅಂದ್ರು. ಇಲ್ಲ, ನಿಮ್ಮ ಹುಡುಗಿ ವ್ರತ ಹೆಂಗೈತಿ ನಮ್ಮ ಹುಡುಗನ ವ್ರತ ಮಾಡ್ತಾನ. ಏನದು ಇವಂದು ಅಷ್ಟ ಹಣೆ ಬರನ. ಮದುವೆಯಾಗಿ ಹೊಸದಾಗಿ ಶೋಭಾನ ಕಾರ್ಯ ಆಗೋ ತನಕನು ಮಾತಾಡ್ಲಾರ್ದ ಮೌನ ವ್ರತನ ಮಾಡ್ತಾನ. ಭಾಳ ಚಲೋ ಆತಲೋ ಮರೆಯ, ಇಂಥ ಚಂದನ್ ಹುಡುಗರು ಇವತ್ತಿನ ಕಾಲದೊಳಗೆ ಯಾವ ಚಟ ಇರ್ಲಾರ್ದನ ವ್ರತ ನಿಯಮ ಮಾಡ್ತಾರಪ್ಪ ಅಂತಂದ್ರೆ ಸಿಗುದು ಕಠಿಣ, ಸಿಕ್ಕೈತಿ ಪುಣ್ಯ. ಏನ್ ಅಡ್ಡಿ ಇಲ್ಲ, ನಾವು ಕನ್ಯೆ ಕೊಟ್ಟು ಹೋಗ್ತೀವಿ ಅಂತಂದ್ರು. ಸಕ್ರಿ ಹಾಕಿದ್ರ ಬಾಯಾಗ ಕೊಟ್ರು. ಶುಭಸ್ಯ ಶೀಘ್ರಂ ಯಾದಿಮೆ ಶಾದಿ ನಡಿ, ಲಗ್ನ ಮಾಡೇ ಬಿಡು ಅಂದ್ರು. ಲಗ್ನನೂ ಮಾಡಿದ್ರು. ಇದಾದ ಮೇಲೆ ಮರುದಿನ ಮತ್ತೆ ಕರ್ಕೊಂಡ್ ಬರ್ಬೇಕಲ್ಲ ಹೊಸದಾಗಿ ಹುಡುಗಿನ. ಲಗ್ನ ಮಾಡ್ಯಾರಂದ್ರು ಗಂಡನ್ ಕೂಟ ಹೆಂಡತಿ ಮಾತಾಡ್ಲಿಲ್ಲ, ಹೆಂಡತಿ ಕೂಟ ಗಂಡ ಮಾತಾಡ್ಲಿಲ್ಲ, ಮೌನವಾಗಿ ಮದುವೆ ಆಗಿ ಹೋತ್ರಿ. ಉಳ್ದವ್ರ ಮಾತಾಡಿದ್ರಿ ಎಲ್ಲರೂ. ಅದಾದ ಮೇಲೆ ಹೊಸದಾಗಿ ಗಂಡನ ಮನೆಗೆ ಕರ್ಕೊಂಡ್ ಬರ್ಬೇಕಾದ್ರೆ ಉಡಿಯಕ್ಕೆ ಹಾಕಿಸ್ಕೊಂಡ ಹುಡುಗಿ ಕರ್ಕೊಂಡು ಬಂದ್ರಿ. ಪಚ್ಚಲ್ದಾಗ ನಿಂದ್ರಿಸಿ ಪಾದ ಹಿಡಿಸಿ ಮಳಿ ಬಿಡಿತಾರಲ್ಲ ಅದನ್ನು ಮಾಡಿದ್ರು, ಪಾವಶೇರ್ ಒಳಗ ದುಗಿಸ್ತಾರಲ್ಲ ಅದನ್ನು ಮಾಡಿದ್ರು. ಮಾತಿಲ್ಲ ಕತಿ ಇಲ್ಲ ಹುಡುಗಿ. ಮತ್ ಕರ್ಕೊಂಡು ಬಂದ ಮೇಲೆ ಮನ್ಯಾಗ ದೀಪ ಹಚ್ಚಿದ್ಲು, ಅಡಿಗೆ ಮಾಡಿದ್ಲು ಹುಡುಗಿ. ಅವತ್ತ ಶೋಭನ ಕಾರ್ಯ ಸರಿ, ಎಲ್ಲಾರು ಹಿರಿಯರ ಆಶೀರ್ವಾದ ಮಾಡಿ ಶೋಭಾನ ಕಾರ್ಯನೂ ಮಾಡಿಸಿದ್ರು. ಶೋಭಾನ ಕಾರ್ಯ ಮಾಡಿದ್ರು, ಮಾತಿಲ್ಲ ಕತಿಲ್ಲ. ಆ ಹುಡುಗಿನ ಮೌನ, ಹುಡುಗನ ಮೌನ, ಗಂಡನ ಮೌನ, ಹೆಂಡತಿನ ಮೌನನ. ಬೆಳಗ್ ಹರಿತ್ ನೋಡ್ರಿ. ಬೆಳಗ್ ಹರಿದ ಮ್ಯಾಲ ಹಿತ್ಲಕ್ಕೆ ಹೋಗ್ತಾರ. ಹಿತ್ತಲ ಅಂತ ದಡ್ಡಿ ಅಂತೀರೋ ಹಿತ್ಲ ಅಂತೀರ ನೀವು, ಹಿತ್ತಲ ಜಾಗ ಇರ್ತೈತಲ್ಲ, ಅಲ್ಲಿ ಹೋದಾಗ ಅಲ್ಲಿಗೆ ಹೋದಾಗ ಏನಾಯ್ತು ಅಂದ್ರೆ, ಕೇಳಿ, ಇಬ್ರು ಗಂಡ ಹೆಂಡತಿ ಬೆಳಗ್ಗೆ ಹಿತ್ಲಕ್ ಹೋದ್ರು. ಯಾಕೆ ಹೋದ್ರು ಅನ್ನೋದು ನಿಮ್ಗೆ ಅರ್ಥ ಆಗ್ತೈತಿ. ಆಗಿನ ಕಾಲದೊಳಗೆ ಅಲ್ಲೇ ಇರ್ತಿದ್ವು ವ್ಯವಸ್ಥೆ ಎಲ್ಲ, ಈಗೆಲ್ಲ ಮನೆ ನಡೆ ಮನ್ಯಾಗ ಮಾಡ್ಕೊಂತಾರ. ಅಲ್ಲಿ ಹಿತ್ತಲಕ್ಕೆ ಹೋದಾಗ ಒಂದು ಸನ್ನಿವೇಶ ನಡೀತು. ಅಲ್ಲೊಂದು ಗಿಡ ಇತ್ರಿ, ಈ ಕಡೆ ಲಕ್ಷ್ಯ ಕೊಡು. ಗಿಡ ಇತ್ತು, ಅದಕ್ಕೊಂದು ಬಳ್ಳಿ ಹಬ್ಬಿತ್ರಿ, ಬಳ್ಳಿ ಗಿಡಕ್ಕೆ. ಆ ಗಿಡಕ್ಕೆ ಹಬ್ಬಿದ ಬಳ್ಳಿಯನ್ನ ನೋಡಿ ಹುಡುಗಿ ಬಾಯಿ ಬಿಟ್ಲು ನೋಡ್ರಿ. ಅವಾಗ ಹುಡುಗಿ ಅವಾಗ ಬಾಯಿ ಬಿಟ್ಲು, ಏನಂತ? ಡಿಡ ಡೆಡಲ್ ಡಳ್ಳಿ ಅನ್ಲಿಕ್ಕೆ. ಇದು ಎದರ ಬಳ್ಳಿ ಅಂದ್ಲು, ಡಿಡ ಡೆಡಲ್ ಡಳ್ಳಿ ಅನ್ಲಕ್ಕಿ. ಈಕಿ ಯಾವಾಗ ಬಾಯಿ ಬಿಟ್ಟು ಕೇಳಿಲ್ಲ, ಅವಾಗ ಅವನು ಬಾಯಿ ಬಿಟ್ಟ ಗಂಡ, ದಂಡಟ್ಟಿಲ್ಲ ಅಂದವ, ದಂಡಟ್ಟಿಲ್ಲ ನನಗ್ ಗೊತ್ತಿಲ್ಲ ಅಂದವ. ಅವಾಗ ಅಕ್ಕಿ ಅಂದ್ಲು, ಡಿಡ ಡಾಯ್ ಡಟ್ ಐತನೋ ಅನ್ಲಿಕ್ಕೆ, ಇದು ಕಾಯಿ ಅಕ್ಕೈತೇನೋ ಅನ್ಲಿಕ್ಕೆ. ಅವಾಗ ಇವ ಅಂತಾನ ದಂಡಂಡಟ್ಟೈತೆ ದಂಡಂಡಿಲ್ಲ ಅಂದಿವ. ಒಮ್ಮೆ ಅಕ್ಕೈತಿ ಒಮ್ಮೆ ಇಲ್ಲ ಅಂತ. ಅವಾಗ ಡಿಡು ಡಡಲನು ಅನ್ಲಿಕ್ಕೆ, ನೀ ತೊದಲನು ಅನ್ಲಿಕ್ಕೆ, ಹ್ಞೂ ಡಿಡು ಡೊಡಿಲಿ ಅಂದಿವ, ನೀನು ತೊದಲಿ. ಡಂಟ್ ಗಂಟು ಟು ಡಂಟ್ ಮೇಲಟು ನಡಿ ಡಾಡು ಡೀಡು ಡೋಡಿ ಡಿ ಡೀಡು ಡಟ್ಟಿನ ಡಾಡಿ ಅಂದ್ರ ಅವಾಗ.
ಅಂಟಿಗಂತ ಕೂಡಿದ್ರೆ ಸಂತಿ ಮೇಳಂತ. ನಾನು ನೀನು ಜೋಡಿ ಜೀವನ ಎತ್ತಿನ ಗಾಡಿ ಹೊಡಿ, ಆದ್ರೆ ಕೀಲ ಬಿಚ್ಚಬೇಡ, ಚೀಲ ಹಾಕಿ ಹೊಡಿ ಜೀವನ ಗಾಡಿಗೆ. ಶೀಲವೇ ಕೀಲ, ಅದನ್ನ ಹಾಕಿ ಹೊಡಿ ಅಂದ್ರೆ ಜೀವನ ಚಂದ ಇರ್ತದ ಜೀವನದೊಳಗೆ. ಇಂತಹ ಒಂದು ವೈಶಿಷ್ಟ್ಯತೆಯೊಳಗೆ ಒಟ್ಟ ನಾನು ಹೇಳೋದು ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಆಲಯ. ಋಣವಿದ್ರ ಆಗ್ತದ, ಋಣ ಇರ್ಲಿಕ್ಕೆ ಆಗೋದಿಲ್ಲ. ಯಾರೇ ಮದುವೆ ಮಾಡ್ಕೊಳ್ರಿ, ತವರ ಮನಿ ಉಳಿಬೇಕಂತ ತಿಳ್ಕೊಂಡು ಒಲ್ಲದೆ ಇರುವ ಮನಸ್ಸಿನೊಳಗ ಮಗಳ ಕೊಟ್ಟು ಮದುವೆ ಮಾಡಬೇಡ್ರಿ. ಹುಡುಗ ಹುಡುಗಿ ಬಗ್ಗೆ ಮನಸ್ಸಿರ್ಬೇಕು, ಹುಡುಗಿ ಬಗ್ಗೆ ಹುಡುಗನ ಬಗ್ಗೆ ಮನಸ್ಸಿರ್ಬೇಕು. ಅವ್ರ ಹಿರಿಯರಿಗೂ ಇವ್ರ ಹಿರಿಯರಿಗೂ ತಂದೆಗೂ ತಾಯಿಗೂ ಒಪ್ಪಂದಗಳಾಗಬೇಕು. ಒಂದ್ ವೇಳೆ ನಮ್ಮ ಯಾವ ಪಂಥ ಇದ್ರಾಗ ತಂದಿಟ್ಟು ಜೀವನವನ್ನ ಕೆಡಿಸುವ ಅವಶ್ಯಕತೆ ಇಲ್ಲ. ಅವರ ಮನಸ್ಸೊಪ್ಪಿದ್ರೆ ಲಗ್ನ, ಮನಸ್ಸು ಒಪ್ಪದಿದ್ರೆ ವಿಘ್ನ ಅನ್ನುವಂತ ಮಾತನ್ನು ಹೇಳ್ತಾರೆ. ಅದಕ್ಕೆ ಹಂಗಾಗಬಾರ್ದು. ಮನಸ್ಸೊಪ್ಪಿ ಮದುವೆ ಆಗುವಂತ ವಿಚಾರಗಳಾದ್ರ ಸಂಸ್ಕಾರ ಸಂಸ್ಕಾರಗಳು ಹೊಂದಾಣಿಕೆ ಆಗದಾಗ ಮದುವೆ ಚಂದ ಆಗ್ತೈತೆ ಅನ್ನುವಂತ ಮಾತನ್ನ ಇಲ್ಲಿ ಹೇಳಿ, ಒಟ್ಟಿನಲ್ಲಿ ಕಲ್ಲ.